ಮಣಿಪಾಲಲ್ಲಿ ಬಸ್ ಹತ್ಕೊಂಡು ಉಡುಪಿ ರೈಲ್ವೆ ಸ್ಟೇಷನ್ ರೋಡಿಗೆ ಬಂದಿಳ್ಕೊಂಡು ಅಂತೂ ನಡ್ಕೊ ಬಂದು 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 ಫೈನಲಿ ಉಡುಪಿ ರೈಲ್ವೆ ಸ್ಟೇಷನ್ ಹತ್ರನೇ ಇದ್ದೀವಿ. ಈಗ ಇಲ್ಲಂತೂ ಜನಗಳು ಏನೋ ಬುಕ್ ಮಾಡ್ತಿದಾರೆ, ಆಟೋಗಳನ್ನ ಬುಕ್ ಮಾಡ್ತಿದಾರೆ, ಏನಕ್ಕಂತ ಗೊತ್ತಿಲ್ಲ. ಉಡುಪಿ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಬನ್ನಿ ಒಳಗ್ ಹೋಗೋಣ, ಯಾವ ತರ ಇದೆ ಅಂತ ತೋರಿಸ್ತೀನಿ. ನೀವು ನೋಡ್ತಿರೋದು ಈಗ ಉಡುಪಿಯ ರೈಲ್ವೆ ಸ್ಟೇಷನ್ ಇಂದ ಹೊರಭಾಗ ಹೇಗಿದೆ ಅಂತ ನೋಡಿ. ಜನಗಳೆಲ್ಲ ಹೋಗ್ತಿದ್ದಾರೆ. ಈಗ ಒಂದ್ ರೈಲ್ ಪಾಸ್ ಆಯ್ತು, ಅದ್ರಿಂದ ಬಂದವರೆಲ್ಲ ಹೋಗ್ತಿದ್ದಾರೆ. ತುಂಬಾ ಜನ ಹಂಗಂಗೆ ಮಲ್ಕೊಂಡಿದ್ದಾರೆ ನೋಡಿ. ಉಡುಪಿ ರೈಲ್ವೆ ಸ್ಟೇಷನ್ ಇದೆ. ಈಗ ಒಳಗೋಗಿ ಟಿಕೆಟ್ ಮಾಡಿಸ್ಬೇಕು, ಬಂದು ಹೋಗೋಣ. ಇಲ್ಲಿ ಟಿಕೆಟ್ ಮಾಡಿಸ್ತಿದ್ರೆ ನಾವು ಕೂಡ ಮಾಡ್ಕೊಂಡು ಬನ್ನಿ. ಟಿಕೆಟ್ ತಕೊ ಬಂದೆ ಅಂತೂ ರೈಲ್ವೆ ಸ್ಟೇಷನ್ಗೆ. ಈಗ ಒಂಬತ್ತು ಗಂಟೆ ತನಕ ಕಾಯ್ಬೇಕು. ದೂರ ಹೋಗ್ಬೇಕು ಸ್ಟೇಷನ್ ಇಂದ, ಸ್ವಲ್ಪ ಹೊರಗಡೆ ಅಂತಾರೆ, ಇಲ್ಲಿ ಹೋಗೋಣ. ಇಲ್ಲೊಂದು ಅಂಗಡಿ ಇದೆ, ಕುಡಿಯೋ ನೀರಿಂದಿದೆ. ನಾನು ಹಾಸ್ಟೆಲಿಂದನೇ ತಂದಿದ್ದೀನಿ ಕುಡಿಯೋ ನೀರು. ಸುಮಾರು ದೂರ ಹೋಗ್ಬೇಕಲ್ಲಿ. ನಮಸ್ಕಾರ ಗುರುವೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾನ್ ಕೂಡ ಸೂಪರ್ ಆಗಿದ್ದೀನಿ. ನಾವಿವತ್ತು ಎಲ್ಲಿಗೆ ಹೊರಟಿವಿ ಅಂದ್ರೆ ಉಡುಪಿಯಿಂದ ಬೆಂಗಳೂರಿಗೆ ಹೊರಟಿದೀವಿ. ಬೆಂಗಳೂರಿಂದ ಅರವತ್ತು ಕಿಲೋಮೀಟರ್ ಹೊರಗಡೆ
ಪ್ರಯಾಣಿಕರು ಸರಿಯಾದ ಪ್ರಯಾಣದ ಟಿಕೆಟ್ ಅಥವಾ ಪ್ಲಾಟ್ಫಾರ್ಮ್ ಟಿಕೆಟ್ ಪಡೆದುಕೊಂಡು ಪ್ಲಾಟ್ಫಾರ್ಮ್ ಪ್ರವೇಶಿಸಬೇಕಾಗಿ ವಿನಂತಿ.
ಕನಕಪುರಕ್ಕೆ ಹೊರಟಿದೀವಿ. ನಮ್ಮ ಉಡುಪಿಯಿಂದ ಟ್ರೈನಿಗೆ ಹೊರಟ್ರೆ ಬೆಂಗಳೂರು ಯಶವಂತಪುರ ಹೋಗ್ತೀವಿ.
ತಪ್ಪಿದಲ್ಲಿ ದಂಡ ವಿಧಿಸಲಾಗುವುದು.
ನೋಡ್ಬೇಕು ಎಕ್ಸ್ಪೀರಿಯನ್ಸ್. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಬೆಂಗಳೂರಿಗೆ ಹೋಗ್ತಿರೋದು.
ಪ್ಲಾಟ್ಫಾರ್ಮ್ पर प्रवेश करते समय प्लेटफॉर्म टिकट तथा उचित यात्रा का टिकट अनिवार्य है।
ನೋಡೋ ಎಕ್ಸ್ಪೀರಿಯನ್ಸ್ ಯಾವ ತರ ಇದೆ ಅಂತ. ಸೂಪರ್ ಆಗಿರುತ್ತೆ ಅನ್ಕೊಂಡಿನಿ.
Please enter on the platform with the proper platform ticket.
ಆದ್ರೆ general ticket ಎಷ್ಟು ರಶ್ ಇರುತ್ತೆ ಅಂತ ನೋಡ್ಬೇಕು. ಸೊ ಬನ್ನಿ ಹೋಗೋಣ, ಫುಲ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ತೋರಿಸ್ತೀನಿ. ಗುರು ಅಂತೂ ಫೈನಲಿ ನಾವು ಹೋಗೋ ಟ್ರೈನಿಂದ ಸೌಂಡ್ ಹಾರನ್ ಕೇಳ್ತು. ಈಗ ಬಂದು ತೋರಿಸ್ತೀನಿ.
ಬನ್ನಿ ಹೋಗೋಣ. ಈಗ ಜನರಲ್ ಹಿಂದೆ ಇದೆ, ಈಗ ಓಡ್ಬೇಕಾಗಿ ಬರುತ್ತೆ situation. General general second class bro, general general ಬನ್ನಿ ಹೋಗೋಣ. ಅಯ್ಯೋ, ಅಯ್ಯೋ. ಜನಗಳಂತೂ ಕಿತ್ತಾಡ್ತಿದ್ದಾರೆ. ಇಲ್ಲಿ ಬಂದೆ ಕಾಲು ಫ್ರೀ ಇದೆ, ಪರವಾಗಿಲ್ಲ. ಇಲ್ಲಿ ಇಲ್ಲೆಲ್ಲೂ ಜಾಗ ಇಲ್ಲ. ಇಲ್ಲಿ ಯಾವ್ದೋ ಒಂದು ಸೀಟ್ ಇದೆ. ಎಲ್ಲಿ ಸೀಟೇ ಇಲ್ಲ.
ಏ, ನಾನೇ ಬಂದಿದ್ದಪ್ಪ, ಅಯ್ಯೋ.
ರಶ್. ಅಣ್ಣ, ಸ್ವಲ್ಪ ಸೈಡ್ ಬನ್ನಿ.
Okay, hi.
ಇಲ್ಲಿ ಕೂರ್ಬೋದು. ಆಯ್.
ಒಂದ್ ನಿಮಿಷ, ಬರಲ್ಲ.
ಇಲ್ಲೇ ಡೋರ್
ಬರಲ್ಲ.
ಆಗೋದಿಲ್ಲ, ಅಲ್ಲಿ ಜಾಗ ಇಲ್ಲ. ಸ್ವಲ್ಪ ಜಾಗ ಖಾಲಿ ಫೈನಲಿ ಸೀಟ್ ಸಿಕ್ತು. ನೋಡುವ ಹೇಗಿರುತ್ತೆ ಅಂತ. ಈ ಪಂಚಗಂಗಾ ಎಕ್ಸ್ಪ್ರೆಸ್ ಇಲ್ಲಿಂದ ಒಂಬತ್ತು ಗಂಟೆಗೆ ಬಿಟ್ರೆ ಯಶವಂತಪುರ ತಲುಪುವಷ್ಟೊತ್ತಿಗೆ ಮಾರ್ನಿಂಗ್ ಬೆಳಿಗ್ಗೆ ಆರು ಹದಿನೈದು ಆಗುತ್ತೆ. ಈಗ ಹೊರಡ್ತು ನೋಡಿ ಪಂಚಗಂಗಾ ಎಕ್ಸ್ಪ್ರೆಸ್. ಉಡುಪಿ ಉಡುಪಿ ಹೊರಗಡೆ ನೋಡ್ತೀರಾ ನೀವೀಗ. ಇಲ್ಲಿ ನೋಡಿ, ಚಾರ್ಜರ್ ಕೇಬಲ್ಗೂ ಆಪ್ಷನ್ ಇದೆ. ನನ್ನ ಮೊಬೈಲ್ ಚಾರ್ಜ್ ಇಲ್ಲ, ಈಗ ಚಾರ್ಜ್ ಕೂಡ ಹಾಕ್ಬೇಕು. ಇಲ್ಲಿ ಡಬಲ್ ಸೀಟು, ಇಲ್ಲಿ ಫೋರ್ ಬಲ್ ಸೀಟು. ಮೇಲೆಲ್ಲ ಲಗೇಜ್ ಇಡಕ್ಕೆ ಜಾಗ ಕೂಡ ಕೊಟ್ಟಿದ್ದಾರೆ.
ಗಂಟೆ ಹನ್ನೆರಡಾಯ್ತು, ಎಲ್ಲರೂ ನಿದ್ದೆಲಿ ಸ್ವರ್ಗಕ್ಕೋಯ್ತಾರೆ.
ಅಂತೂ ಬೆಳಿಗ್ಗೆ ಆಯ್ತು. ಸೂರ್ಯ ಉದಯಕ್ಕಿಂತ ಮುಂಚೆ ಬಂದು ಸೇರ್ಕೊಂಡಿದ್ದಾಯ್ತು. ಗುರುವೇ ಶುಭೋದಯ. ನಾವೀಗ ಯಶವಂತಪುರ ಜಂಕ್ಷನ್ ಅಲ್ಲಿ ಇದೀವಿ. ನಮ್ ಜೊತೆ ಒಬ್ರು ಪಾರ್ಟ್ನರ್ ಇದ್ರು, ಅವ್ರ ಜೊತೆ ಈಗ ಮೆಟ್ರೋ ಸ್ಟೇಷನ್ ಹೋಗ್ಬೇಕು. ಅಲ್ಲಿಂದ ಬನಶಂಕರಿಗೆ ಹೋಗ್ಬೇಕು. ನೋಡಿ, ಯಶವಂತಪುರ ಜಂಕ್ಷನ್ ಯಾವ ತರ ಇದೆ ಅಂತ ತೋರಿಸ್ತೀನಿ. ಟೋಟಲಿ ಬಂದು ನಲ್ವತ್ತೆರಡು ರೂಪಾಯಿ ಹೇಳಿದ್ರು. ನನ್ನ ಹತ್ರ ಚೇಂಜ್ ಇಲ್ಲ ಆಗಿತ್ತು, ಆದ್ರೆ ಫೋನ್ ಪೇ ಮಾಡಿ ತಕೊಬಂದೆ. ನೋಡ್ತಿರ್ಬೋದು ನಮ್ಮ ಮೆಟ್ರೋ ಟೋಕನ್. ಸಿಲ್ಕ್ ಸ್ಟ್ರೀಟ್ ಹೋಗೋ ಮೆಟ್ರೋದಿಂದ ನಾನೀಗ ಬನಶಂಕರಿಲಿ ಇಳ್ಕೋಬೇಕು.
ಬಂತು ಮೆಟ್ರೋ ಹೋಗೋಣ ಒಳಗಡೆ. ಫಸ್ಟ್ ಟೈಮ್ ಅಂತ. ಏನ್ ಸ್ಪೀಡ್ ಹೋಗುತ್ತೆ ಗುರು! ಆದ್ರೆ ಸಾಕು. ಆಹಾ, ಎಲ್ಲಿ ನೋಡಿದ್ರು ಬರೀ ಕಾಂಪ್ಲೆಕ್ಸ್ ಗಳಿದೆ. ಎಷ್ಟು ದೊಡ್ಡ ಕಾಂಪ್ಲೆಕ್ಸ್. ಏನ್ ನೋಡ್ತಿದೀರ ಈಗ ನೀವು? ಬನಶಂಕರಿ ಮೆಟ್ರೋ ಸ್ಟೇಷನ್ ಇಂದ ಹೊರಗಡೆ ಬಂದಾಗ ಸಿಗುವಂತ ಜಾಗ. ಇದ್ರ ಮೇಲೆ ಮೆಟ್ರೋಗಳೆಲ್ಲ ಹೋಗುತ್ತೆ. ಸಖತ್ ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದಾರೆ. ಒಳ್ಳೆ ಕನಕಪುರ ಬಸ್ಸಿಗೆ ಹೋಗ್ಬೇಕು ಇಲ್ಲಿಂದ. ನೋಡೋಣ. ಮೆಟ್ರೋ ಅಂತೂ ಸೂಪರ್ ಇತ್ತು. ನನ್ನ ಲೈಫ್ ಅಲ್ಲೇ ಮೊದಲನೇ ಬಾರಿಗೆ ಎಂಜಾಯ್ ಮಾಡಿದೀನಿ. ತುಂಬಾ ಖುಷಿ ಆಯ್ತು. ಅಂದ್ರೆ ತುಂಬಾ ಸ್ಪೀಡು ಸಖತ್, ಸ್ಟೇಷನ್ ಇಂದ ಸ್ಟೇಷನ್ ಚೆನ್ನಾಗಿದೆ ನೋಡಿ. ಬನಶಂಕರಿ ಮೆಟ್ರೋ ಸ್ಟೇಷನ್ ಇಂದ ಹೊರಗಡೆ ಹೇಗಿದೆ. ಅಂತೂ ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಕಾಯ್ದೆ, ಬಸ್ ಅಂತೂ ಬಂತು. ಒಳಗತ್ತಾನ ಬನ್ನಿ. ಕೆಂಪು ಬಸ್ ಯಾವಾಗ. ಅಂತೂ ನಾವೀಗ ಫೈನಲಿ ಕನಕಪುರ ರೀಚ್ ಆದ್ವಿ. ಉಡುಪಿಯಿಂದ ಸೇಫ್ ಆಗಿ ಯಶವಂತಪುರ ಬಂದ್ವಿ. ಯಶವಂತಪುರದಿಂದ ಸೇಫ್ ಆಗಿ ಬನಶಂಕರಿ ಮೆಟ್ರೋ ಬಂದ್ವಿ. ಅಲ್ಲಿಂದ ನಮ್ ಕೆಂಪ್ ಬಸ್ ಹತ್ಕೊಂಡು ಕನಕಪುರ ಬಂದ್ವಿ.
ನೀವೀಗ ನೋಡ್ತಿರೋದು ಸೀರೆ ನೇಯುವಂತಹ ಮಗ್ಗದ ಯಂತ್ರ. ಇದ್ರಲ್ಲೇ ಹಲವಾರು ಸೀರೆಗಳನ್ನ ನೇಯೋದು.